ಖಂಡಿತ ಸರ್. ದಿಲೀಪ್ ಅವರೇ, ಈಗ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೋ ಬಿಡುತ್ತೋ ಅದಿನ್ನೂ ಕೂಡ ಪ್ರಶ್ನೆಯಾಗಿ ಉಳಿದಿದೆ. ಆದ್ರೆ ಇಲ್ಲಿ ಶಾಸಕರ ಅಂದ್ರೆ ಬಲಾಬಲ ಪ್ರದರ್ಶನ ಆಗ್ತಾ ಇದೆ, ಯಾರ ಕಡೆ ಎಷ್ಟು MLAಗಳಿದ್ದಾರೆ, ಯಾರ ಸ್ಟ್ರೆಂತ್ ಏನು ಅನ್ನೋದು, ಅದು ಪ್ರೂವ್ ಆಗ್ಲಿಕ್ಕೆ ಒಂದು ವೇದಿಕೆ ರೆಡಿ ಆಗಿದೆ ಅಂತ ಇದು.
ಸರ್ ನೋಡಿ, ಈಗ ಮೊದ್ಲಿಂದಲೂ ಗೊತ್ತಿರ್ತಕ್ಕಂಥ ವಿಚಾರ, dk shivakumar ಅವರ ಬಣದಲ್ಲಿ ಶಾಸಕರ ಸಂಖ್ಯೆ ಅಷ್ಟಿಲ್ಲ, ಕಡಿಮೆ ಇದ್ದಾರೆ ಅಂತಕ್ಕಂಥದ್ದು ಗೊತ್ತಿರ್ತಕ್ಕಂಥ ವಿಚಾರನೇ.
ಹ್ಮ್ ಹ್ಮ್
ಅಂದ್ರೆ ಈಗ 4, 5 ಮತ್ತೊಂದು ಬಿಟ್ರೆ ಜಾಸ್ತಿ ಸಂಖ್ಯೆ ಇಲ್ಲ ಅಂತಕ್ಕಂಥದ್ದು. ಮತ್ತೆ ಸಿದ್ದರಾಮಯ್ಯನವರಿಗೆ ಅದೇ ಒಂದು ಟ್ರಂಪ್ ಕಾರ್ಡ್, ಯಾವಾಗ್ಲೂ ಸಹ ಸಿದ್ದರಾಮಯ್ಯನವರು ನನ್ನ ಕಡೆ ಜಾಸ್ತಿ ಇದ್ದಾರೆ ಸಂಖ್ಯೆ ಅಂತಕ್ಕಂಥದ್ದನ್ನ ತೋರ್ಸೋದ್ರೊಳಗಡೆ ಯಾವಾಗ್ಲೂ ಸಹ ನಂಬರ್ 1 ಸ್ಥಾನದಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸರ್, ಈಗ ಮೊನ್ನೆ ಮೊನ್ನೆ ನಡೆದಂತ ಒಂದು ಘಟನೆ, ಈ dk shivakumar ಅವರು ಮತ್ತೆ ಸಿದ್ದರಾಮಯ್ಯನವರು ಇಬ್ಬರೂ ಸಹ ದೆಹಲಿಗೆ ಹೋದಾಗ ಅಲ್ಲಿ dk shivakumar ಅವ್ರನ್ನ ಒಳಗಡೆ ಬಿಡ್ಕೊಳ್ಳೋದಿಲ್ಲ, ಸಿದ್ದರಾಮಯ್ಯನವ್ರನ್ನ ಮಾತ್ರ ಒಳಗಡೆ ಬಿಡ್ಕೋತಾರೆ ಅಂತಕ್ಕಂಥದ್ದು ಒಂದು ದೊಡ್ಡ ಚರ್ಚೆ ಆಯ್ತು.
ಹ್ಮ್ ಹೌದು. ಹ್ಮ್
ಅವಾಗ ಎಲ್ಲರಿಗೂ ಅನ್ಸಿದ್ದೇನು ಅಂತಂದ್ರೆ, ಯಾಕೆ ಹಾಗಾದ್ರೆ ಸಿದ್ದರಾಮಯ್ಯನವರು ಆ ರೀತಿ ಅಷ್ಟೊಂದು ಹೈಕಮಾಂಡ್ ಹತ್ರದಲ್ಲಿದ್ದಾರಾ, dk shivakumar ದೂರ ಆಗ್ತಾ ಇದ್ದಾರಾ ಅಂತ.
ಹ್ಮ್ ಹ್ಮ್
ಮತ್ತೆ dk shivakumar ಅವರು ದೂರ ಆಗ್ಲಿಕ್ಕೆ ಕೆಲವು ಕಾರಣಗಳಿದಾವೆ ಸರ್.
ಹ್ಮ್
ಯಾಕೆ ಅಂತಂದ್ರೆ dk shivakumar ಅವ್ರನ್ನ ದೂರ ಇಡ್ಲಿಕ್ಕೆ ಕಾರಣ ಅವ್ರ ಮೇಲೆ ಇರ್ತಕ್ಕಂಥ ಕೇಸ್ಗಳು ಸರ್.
ಹಾಂ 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 ಹ್ಮ್
ಒಂದು 3 ಕಡೆನೂ ಕೇಸ್ ಇದಾವೆ, ಅಂದ್ರೆ ಕೇಂದ್ರೀಯ ತನಿಖಾ ಸಂಸ್ಥೆಯ 3 ಕಡೆನೂ ಸಹ ಕೇಸ್ ಇದಾವೆ ಸರ್. ಅವ್ರ ಮೇಲೆ CBI ಇಂದ ಒಂದು ಕೇಸ್ ಇದೆ, ED ಇಂದಲೂ ಕೇಸ್ ಇದೆ, IT ಇಂದಲೂ ಕೇಸ್ ಇದೆ.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ನೀರಿಗಾಗಿ ಮತ ಅಂತ ಹೇಳಿ 2024ರ ಚುನಾವಣೆಯ ಒಂದು ಇದ್ರ ಅಪಾರ್ಟ್ಮೆಂಟ್ ಅಲ್ಲಿ ನಿವಾಸಿಗಳಿಗೆ ನಾವು ನೀರ್ ಓಟ್ ಹಾಕ್ಲಿಲ್ಲ ಅಂದ್ರೆ ನೀರ್ ಬಿಡಲ್ಲ ಅಂತ ಒಂದು ಹೇಳಕ್ಕೋಸ್ಕರ ಅದೊಂದು ಚುನಾವಣಾ ನೀತಿ ಸಂಹಿತೆಯಿಂದಲೂ ಸಹ ಅದು ಅವ್ರ ಮೇಲೆ ಕೇಸ್ ಇದೆ ಸರ್.
ಹ್ಮ್ ಹ್ಮ್
ಅದೊಂದು. ಮತ್ತೆ ಎರಡನೇದು, ಯಾಕೆ rahul gandhi ಅವರಿಗೆ dk shivakumar ಮೇಲೆ ಅಷ್ಟೊಂದು ಕಣ್ಬಿದ್ದಿರೋದು ಅಂತಂದ್ರೆ, ಮೊನ್ನೆ ಮೊನ್ನೆ ತಾನೇ ಪಾಪ ನಮಸ್ತೆ ಸದಾ ವತ್ಸಲೆ ಅಂತೇಳಿ ಇದ್ರೊಳಗಡೆ ವಿಧಾನಸೌಧದೊಳಗಡೆ ಹೇಳಿದ್ದಂಥದ್ದು rahul gandhi ಅವರಿಗೆ ಕಣ್ಣಿಗೆ ಕುಕ್ಬಿಟ್ಟಿದೆ. ಯಾಕೆಂದ್ರೆ ಸರ್, ಅದ್ರೊಳಗೆ ಏನ್ ತಪ್ಪಿದೆ ಸರ್? ಮಾತೃಭೂಮಿಗೆ ನಮಸ್ತೆ ಮಾಡ್ತಕ್ಕಂಥದ್ದು ಅವರಿಗೆ ತಪ್ಪಾಗಿ ಕಾಣಿಸ್ತಾ ಇದೆ ಅಂತಂದ್ರೆ ಇದು ಇನ್ನೆಷ್ಟು ಮಟ್ಟಿಗೆ ಇವರ ಸಿದ್ಧಾಂತ ಇದೆ ಅಂತಕ್ಕಂಥದ್ದು ನಾವೆಲ್ಲರೂ ನೋಡ್ಬೇಕಾಗತ್ತೆ ಸರ್.
ಹ್ಮ್ ಹ್ಮ್
ಒಂದು. ಮತ್ತೆ dk shivakumar ಅವರು ಯಾವಾಗ ಉಪಮುಖ್ಯಮಂತ್ರಿಗಳಾದ್ರು, ಉಪಮುಖ್ಯಮಂತ್ರಿ ಆದಾಗಿಂದಲೂ ಸಹ ಈ ಕುರ್ಚಿ ಫೈಟ್ ನಡೀತಲೇ ಇದೆ ಸರ್.
ಹ್ಮ್ ಹೌದು.
ಫಸ್ಟ್ ಉಪಮುಖ್ಯಮಂತ್ರಿ ಆದಾಗ ಆ ಟೈಮ್ ನಲ್ಲಿ DK Suresh ಅವ್ರು ಬಂದು MB ಪಾಟೀಲ್ರಿಗೆ ವಿಧಾನಸೌಧದಲ್ಲಿ ಹೇಳಿದ್ರೆ MB Patil ಬಾಯಿ ಮುಚ್ಕೊಂಡು ಸುಮ್ನೆ ಇರ್ಬೇಕು, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ವಿಚಾರ ಮಾತಾಡಬಾರ್ದು ಅಂತೇಳಿ.
ಹ್ಮ್
ಅದೇ DK Suresh ಇವತ್ ಮಾತಾಡ್ತಾ ಇದ್ದಾರೆ, ಮಾತುಕತೆ ಆಗಿದೆ ಅಂತ. It may be ಮಾತುಕತೆ ಆಗಿದ್ರೆ ಸರ್, ನಾವ್ ಹೇಳ್ತಕ್ಕಂಥದ್ದು ಅಲ್ಲ ರೀ, ನೀವು ಮಾತುಕತೆ ಆಗಿದ್ರೆ ಬಂದ್ ಹೇಳಿ, ಯಾಕೆ ರಾಜ್ಯವನ್ನ ಬಲಿ ಕೊಡ್ತಾ ಇದ್ದೀರಾ?
hmm ಹ್ಮ್ ಹ್ಮ್
ಹೈಕಮಾಂಡ್ ಬದುಕಿದ್ಯಾ ಕಾಂಗ್ರೆಸ್ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ನೀವ್ ಏನಾದ್ರೂ ಹೈಕಮಾಂಡ್ ನೀವ್ ಇದ್ರಿದ್ರಿ ಅಂತ ಆದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ತಲೆದೋಗಿರ್ತಕ್ಕಂಥ ಇದೊಂದು ನಾಯಕತ್ವ ಬದಲಾವಣೆಯ ಒಂದು ಚರ್ಚೆಯನ್ನ ಯಾಕೆ ನೀವು ಇದನ್ನ ಪರಿಹರಿಸ್ತಾ ಇಲ್ಲ?
ಹ್ಮ್
ಸ್ವತಃ AICC ಅಧ್ಯಕ್ಷರು ಕರ್ನಾಟಕದವ್ರು ಇದ್ದೀರಿ, rahul gandhi ಅವರು ಇದ್ದೀರಿ, ಯಾವಾಗ್ಲೂ ಬರ್ತೀರಿ.
ಹ್ಮ್
ಸುರ್ಜೇವಾಲಾ ಅವರು, KC Venugopal ಅವರು ಬಂದು ಜಾತಿ ಗಣತಿ ಮಾಡ್ಬೇಕಂತೇಳಿ ಇಂಟರ್ನಲ್ ವಿಚಾರದಲ್ಲಿ ಬಂದು ಮಾತಾಡ್ಬಿಟ್ಟು ಹೋಗ್ತೀರಿ.
ಹ್ಮ್
ಆದ್ರೆ ಈ ಒಂದು ನಾಯಕತ್ವ ಬದಲಾವಣೆ ವಿಚಾರ ಯಾಕೆ ಮಾತಾಡ್ತಾ ಇಲ್ಲ ಅಂತ. ಒಂದು ಸಿದ್ದರಾಮಯ್ಯನವ್ರ ಕಂಡ್ರೆ ಭಯ ಇರ್ಬೇಕು, ಸಿದ್ದರಾಮಯ್ಯನವ್ರನ್ನ ಬದಲು ಮಾಡಕ್ಕೆ ಭಯ ಇರ್ಬೇಕು.
ಹ್ಮ್
ನೀವು ಬಿಹಾರ ಚುನಾವಣೆ ಸೋತ ನಂತರ it may be ನಾವೇನಾದ್ರು ಕರ್ನಾಟಕವನ್ನ ಮುಟ್ಟಿದ್ರೆ ಎಲ್ಲಿ ಕರ್ನಾಟಕದ ಆಡಳಿತ ಕಳ್ಕೊತೀವೋ ಅಂತಕ್ಕಂಥದ್ದು ಒಂದು ಭಯ ಇರ್ಬೇಕು. ಇಲ್ಲ ಅಂತಂದ್ರೆ dk shivakumar ಅವ್ರಿಗೆ ಮಾತು ಕೊಟ್ಟಿಲ್ಲ, ಆದ್ರೂ ಚರ್ಚೆ ನಡೀತಾ ಇದೆ ಅಂತಂದ್ರೆ dk shivakumar ಎಲ್ಲೋ ಒಂದು ಕಡೆ ಅವರಿಗೆ ಏನೋ ಮತ್ತೊಂದು ಮಗದೊಂದು ಅವ್ರಿಗೆ ಕೊಟ್ಟು ಅವ್ರನ್ನ ಪುಕಲಾಯಿಸ್ತಾ ಇರ್ಬೋದು ಸರ್. ಮತ್ತೊಂದು ರೇವಂತ್ ರೆಡ್ಡಿ ವಿಚಾರ ಬರ್ತಾ ಇದೆ ಸರ್.
ಹ್ಮ್
ರೇವಂತ್ ರೆಡ್ಡಿ ಹೇಳ್ತಾ ಇದಾರಂತೆ, ನೀವೇನಾದ್ರೂ dk shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡ್ಲಿಲ್ಲ ಅಂದ್ರೆ ಸಂಪೂರ್ಣವಾಗಿ ನಾನು ನನ್ನ ಒಂದು ಮಂತ್ರಿಮಂಡಲದ ವಿಸರ್ಜನೆ ಮಾಡ್ಬಿಟ್ಟು ನಾನು ಬೇರೆ ಪಕ್ಷಕ್ಕೆ ಹೋಗ್ಬಿಡ್ತೀನಿ ಅಂತ.
ಕರೆಕ್ಟ್.
ಸರ್, ನಮ್ಗೆ ಇಲ್ಲಿ ಗೊತ್ತಾಗ್ತಾ ಇರೋದು ಏನಂತಂದ್ರೆ ರೇವಂತ್ ರೆಡ್ಡಿ ಅವ್ರು ಮಾತಾಡ್ಲಿಕ್ಕೆ ಒಂದು ಕಾರಣ, ನೀವು ಕಳೆದ ವಾಲ್ಮೀಕಿ ನಿಗಮ ಮಂಡಳಿ ಹಗರಣ ಸರ್. ಯಾವಾಗ ವಾಲ್ಮೀಕಿ ನಿಗಮ ಮಂಡಳಿ ಹಗರಣ ಆಗುತ್ತೋ
ಅಲ್ಲ, ಬಟ್ ಬಿಜೆಪಿ ಅವರು ಕಾಯ್ತಾ ಇದಾರಂತೆ dk shivakumar CM ಆಗ್ಲಿಕ್ಕೆ. ಅಂದ್ರೆ IT ED ಅಸ್ತ್ರ ಬಳಸಿ ಮತ್ತೆ ಜೈಲಿಗೆ ಹಾಕ್ಬೇಕು ಅನ್ನುವಂಥ ಪ್ಲಾನ್ ನಡೀತಾ ಇದೆ, ಅದನ್ನೇ ಕಾದು ಕೂತಿದಾರಂತೆ.
ಸರ್ ನೋಡಿ ಸರ್, ಈ ಪ್ರಜಾಸತ್ತಾತ್ಮಕ ರಾಷ್ಟ್ರದಲ್ಲಿ, ಈ ಸಂವಿಧಾನಾತ್ಮಕ ರಾಷ್ಟ್ರದಲ್ಲಿ ಯಾರನ್ನು ಯಾರೂ ಸಹ ಕಾನೂನಿನ ವಿರುದ್ಧವಾಗಿ ನಡ್ಸ್ಕೊಳ್ಳಿಕ್ ಆಗೋದೇ ಇಲ್ಲ. ಈ ದೇಶದಲ್ಲಿ ಒಂದು ಕಾನೂನು ಅಂತ ಇದೆ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆದೇ ಆಗುತ್ತೆ.
ಹ್ಮ್
ಅದು dk shivakumar ಆಗಿರ್ಲಿ ಮತ್ತೊಬ್ಬರಾಗಿರ್ಲಿ ಸರ್.
ಅಬ್ಬಾ.
ಓಕೆ.
ರೇವಂತ್ ರೆಡ್ಡಿ ಯಾಕೆ dk shivakumar ಅವ್ರ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ?
ಹ್ಮ್
ಒಂದು ರೇವಂತ್ ರೆಡ್ಡಿ ಅವ್ರಿಗೆ ಒಂದು ಅವರಿಗೆ ಋಣ ಸಂದಾಯ ಆಗಿರ್ಬೇಕು.
ಹ್ಮ್
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಚರ್ಚೆ ನಡೀತು. ಇದೇ ವಾಲ್ಮೀಕಿ ನಿಗಮ ಮಂಡಳಿ ಹಣವನ್ನ ಹೈದರಾಬಾದಿನ ಒಂದು ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ಒಂದು ಮೊಬೈಲ್ ಶಾಪ್ಗೆ, ಬಾರ್ ಶಾಪ್ಗೆ, ವೈನ್ ಶಾಪ್ಗೆ ಡ್ರಾ ಮಾಡ್ಕೊಂಡು ದುಡ್ಡನ್ನ ಬೀದಿ ಬೀದಿಗಳು ತೆಗೆದುಕೊಂಡ್ಬಂದು ಬೆಂಗಳೂರಿನಲ್ಲಿ ಹಂಚ್ತಾರೆ ಅಂತ ಹೇಳಿ ದೊಡ್ಡ ಚರ್ಚೆ ನಡೀತು.
ಹ್ಮ್
ಅದು ಪ್ರೂವ್ನು ಆಯ್ತು, ಇವರ SIT ನಲ್ಲೇ ಪ್ರೂವ್ ಆಯ್ತು.
ಹ್ಮ್
ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ರೇವಂತ್ ರೆಡ್ಡಿ ಅವರು dk shivakumar ಅವ್ರ ಪರ ಬ್ಯಾಟಿಂಗ್ ಮಾಡ್ತಾ ಇರೋದ್ ಹಿಂದೆ ಈ ರೀತಿ ಒಂದು ಅಕ್ರಮ ಹಣ ವರ್ಗಾವಣೆನೂ ಸಹ ಇದೆ, 100% ಇದೆ ಅಂತ. ಯಾಕೆಂದ್ರೆ ಸರ್, ಒಬ್ಬ ರಾಜ್ಯದ ಮುಖ್ಯಮಂತ್ರಿ sir,
ಅಲ್ಲ, ಇನ್ನೊಂದು ಕಡೆ ಯಡಿಯೂರಪ್ಪನವರು ಒಂದ್ಸಲ ಹೇಳಿದ್ರು ಸರ್, ಯಡಿಯೂರಪ್ಪ ವಿಧಾನಸಭೆಯಲ್ಲಿ ಹೇಳಿದ್ರು, ಕಾಂಗ್ರೆಸ್ನಲ್ಲಿ ಇರೋವರೆಗೂ ಶಿವಕುಮಾರ್ ಅವರೇ ನೀವು ಮುಖ್ಯಮಂತ್ರಿ ಆಗಲ್ಲ ಅಂತ ಇದೇ ನಿಮ್ಮ ಯಡಿಯೂರಪ್ಪನವ್ರು ಹೇಳಿದ್ರು. ಹಾಗಾಗಿ ನೀವು ಎಲ್ಲ ಒಂದ್ ಕಡೆ ಆಹ್ವಾನ,
100% sir,
ಇಲ್ಲ, ಅವರೇ ಕರ್ಕೊಂತ ಇದ್ದಾರೆ.
ಬಹಿರಂಗವಾಗಿ ಆಹ್ವಾನ ಕೊಡ್ತಾ ಇದ್ದೀರಿ. ಹೌದು.
100% sir, 100% ಸತ್ಯ.
ನಾಳೆ ಅವರೇ ಪಕ್ಷಕ್ಕೆ ಬಂದರೆ ಅವ್ರ ನಿಲುವೇನು ಅಂತ ಹೇಳಿ ಕೇಳಿ.
ಹ್ಮ್
ಯಡಿಯೂರಪ್ಪನವರು ಎಷ್ಟೋ ಸಲ ಸತ್ಯಗಳನ್ನ ಹೇಳಿದ್ದಾರೆ, ಅವ್ರು ಹೇಳಿರೋದು ನಿಜ ಆಗಿದೆ. dk shivakumar ಅವ್ರನ್ನ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಸಿದ್ದರಾಮಯ್ಯನವ್ರು ಬಿಡಲ್ಲ ಅಂತಕ್ಕಂಥ ಮಾತನ್ನ ಯಡಿಯೂರಪ್ಪನವ್ರು ಹೇಳಿದ್ರು.
BJPಯಿಂದ ಆಗ್ಬೋದು.
ಅದೆಲ್ಲ ಒಂದ್ ಕಡೆ ನಿಜ ಅನಿಸ್ತಾ ಇದೆ.
ಹ್ಮ್ ಹ್ಮ್
ಹಾಗೆ it may be ಏನಾದ್ರೂ, ನಾನು ಅದೇ ಹೇಳ್ತಾ ಇದ್ದೀನಿ ಸರ್, it may be ಚರ್ಚೆ ನಡೆದಿದ್ರೆ ಯಾಕೆ ಯಾರು ಮಾತನಾಡ್ತಾ ಇಲ್ಲ?
ಹ್ಮ್
ಸಿದ್ದರಾಮಯ್ಯನವ್ರು ಹೈಕಮಾಂಡ್ ಗಿಂತ ದೊಡ್ಡವರ?
ಹ್ಮ್
ಇಷ್ಟೆಲ್ಲ ಭ್ರಷ್ಟಾಚಾರಗಳು ನಡೀತಾ ಇದಾವೆ, ಲೂಟಿಗಳು ನಡೀತಾ ಇದಾವೆ ರಾಜ್ಯದಲ್ಲಿ, ಇಷ್ಟೆಲ್ಲ ಹಣಾಚಾರಗಳು ನಡೀತಾ ಇದಾವೆ, ರೋಡ್ ರೋಡ್ ಅಲ್ಲಿ ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇದಾರೆ. ಹೈಕಮಾಂಡ್ ಉಸಿರು ಬಿಡ್ತಾ ಇಲ್ವಲ್ಲ ಸರ್? ಬಾಯಿ ಮುಚ್ಕೊಂಡು ಸರಿಯಾಗಿ ಕರ್ನಾಟಕ ರಾಜ್ಯವನ್ನ ನಡೆಸಿ ಅಂತ ಸಿದ್ದರಾಮಯ್ಯನವ್ರಿಗೆ ಹೇಳ್ತಕ್ಕಂಥ ಧೈರ್ಯವನ್ನ rahul gandhi ಅವರಾಗ್ಲಿ ಅಥವಾ ಇನ್ನೊಬ್ರಾಗ್ಲಿ ತೋರ್ಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇಲ್ವಲ್ಲ ಅಂತ ಹೇಳಿ ಇಷ್ಟೊಂದು ಭಯ ಯಾಕೆ?
ತೋರಿಸ್ತಿಲ್ಲ ಸರ್. ಒಂದು ಬಲವಾದಂಥ ಸಮುದಾಯದ ಒಂದು ಬೆಂಬಲ ಅವ್ರಿಗಿದೆ. ಇದೇ ಯಡಿಯೂರಪ್ಪನವರು ಕೆಳಗಿಳಿಸಿದಾಗ ನಿಮ್ಮ ಪರಿಸ್ಥಿತಿ, ಪಕ್ಷದ ಪರಿಸ್ಥಿತಿ ಏನಾಯ್ತು? 2018ರಲ್ಲಿ ಅಧಿಕಾರಕ್ಕೆ ಬರೋಕ್ಕಾಗ್ಲಿಲ್ಲ ತಮ್ಗೆ, ಲಿಂಗಾಯತರು ಕೈ ಕೊಟ್ರು.
ಸರ್, dk shivakumar ಅವ್ರಿಗೂ ಸಹ ಇದೇ 2023ರಲ್ಲಿ ಒಂದು ಬಲವಾದ ಸಮುದಾಯ, ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯ ನನಗೆ ಪೆನ್ನು ಪೇಪರ್ ಕೊಡಿ ಅಂತ ಹೇಳಿದಾಗ ಸಂಪೂರ್ಣವಾಗಿ ಜೆಡಿಎಸ್ ಇದ್ದಂತ, ಜೆಡಿಎಸ್ ನ ಒಂದು ಮತ ಬ್ಯಾಂಕ್ ಇದ್ದಂತ ಒಕ್ಕಲಿಗ ಸಮುದಾಯ ನೀವು ಮಂಡ್ಯದಲ್ಲಿ ಅಷ್ಟು ಸೀಟ್ಗಳನ್ನ ಗೆದ್ಕೊಳ್ತಾರೆ ಕಾಂಗ್ರೆಸ್ನವರು ಅಂತಂದ್ರೆ ಬಲವಾದ ಒಕ್ಕಲಿಗ ಸಮುದಾಯನೂ ಸಹ ಕಾಂಗ್ರೆಸ್ ಜೊತೆ ನಿಂತ್ಕೊತ್ತು ಸರ್.
ಹೌದು.
ಕಾರಣ dk shivakumar ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂತ. ಇವತ್ತು ಒಕ್ಕಲಿಗ ಸಮುದಾಯಕ್ಕೂ ಮೋಸ ಮಾಡಿದೆ ಕಾಂಗ್ರೆಸ್, ದಲಿತರಿಗೂ ಮೋಸ ಮಾಡಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡೋದಿಲ್ಲ, ಇದೇ ಪರಮೇಶ್ವರ್ ಅವ್ರನ್ನ ಮುಖ್ಯಮಂತ್ರಿ ಮಾಡೋದಿಲ್ಲ, dk shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡೋದಿಲ್ಲ.
ಹೌದು.
ಇವತ್ತು ದಲಿತರು ಯೋಚನೆ ಮಾಡ್ಬೇಕು, ದಲಿತ ಸಮುದಾಯ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕು ಮುಂದಿನ ದಿನಗಳಲ್ಲಿ, ಒಕ್ಕಲಿಗ ಸಮುದಾಯ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕು, OBC ಸಮುದಾಯ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕು, ಅಲ್ಪಸಂಖ್ಯಾತ ಸಮುದಾಯ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕು. ಸೋಷಿಯಲ್ ಎಂಜಿನಿಯರಿಂಗ್ ನಲ್ಲಿ ಕಾಂಗ್ರೆಸ್ ಫೇಲ್ಯೂರ್ ಸರ್. ಕಾಂಗ್ರೆಸ್ ಕೇವಲ ಯಾವ ಒಂದು ತುಷ್ಟೀಕರಣ ರಾಜಕಾರಣ ಒಂದು ಮಾಡೋದು ಬಿಟ್ರೆ ಯಾರಿಗೂ ಅಧಿಕಾರ ಕೊಡಲ್ಲ.
Okay
ಹೆಸ್ರಿಗೆ ಮಾತ್ರ ಹೈಯಿಂದ ಸರ್. ಯಾವ ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರಿಗೆ, ದಲಿತರಿಗೆ ಇವರು ಅಧಿಕಾರವನ್ನ ಕೊಡೋದಿಲ್ಲ ಸರ್.
okay
ಇವರು ಬರೀ ಸುಳ್ಳು ಸುಳ್ಳು ಸುಳ್ಳು.
yes
ದಲಿತರ ಹೆಸರು ಹೇಳ್ಕೊಂಡ್ರು, ಹಿಂದುಳಿದವರ ಹೆಸರು ಹೇಳ್ಕೊಂಡು ಅಧಿಕಾರ ನಡೆಸ್ತಾ ಇದ್ದಾರೆ ಹೊರತು ಯಡಿಯೂರಪ್ಪ ಸಾರಿ ಸಿದ್ದರಾಮಯ್ಯನವರು ಬೇರೆ ಯಾರಿಗೂ ಸಹ ಅಧಿಕಾರ ಬಿಡ್ಕೊಡ್ತಕ್ಕಂತ ಒಂದು ಸಾಧ್ಯತೆ ಇಲ್ಲ.
ಕರೆಕ್ಟಾಗಿ ಹೇಳ್ತಾವ್ರೆ.
ಅವ್ರು ಹುಡ್ತಕ್ಕಂತ ಒಂದೇ ಒಂದು ಉದ್ದೇಶ ಏನು ಅಂತಂದ್ರೆ.
yes Dilip ಅವರೇ, ಬರ್ತೀನಿ ಬರ್ತೀನಿ ಮತ್ತೆ ನಿಮ್ಮ ಹತ್ರ ಬರ್ತೀನಿ. ಒಂದು ಬ್ರೇಕ್ ಸಮಯ ಆಗಿದೆ, ಬ್ರೇಕ್ ಇರುತ್ತೆ, ಬ್ರೇಕ್ ಆದ್ಮೇಲೆ ಎಸ್.
ಆಯ್ತು, ಎಲ್ಲರೂ ಅದನ್ನು ಬಳಸ್ಕೊಂಡೇ ಮಾಡ್ತಾರೆ.